Guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ರೀಡಿಂಗ್ ಬಂದು ಪಿಕ್ ಅ ಕಾರ್ಡ್ ರೀಡಿಂಗ್ ಇರುತ್ತೆ. ಈ ಒಂದು ಪಿಕ್ ಅ ಕಾರ್ಡ್ ರೀಡಿಂಗ್ ಯಾರ್ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದ್ರೆ, ಯಾರೆಲ್ಲ ಸಪ್ರೇಷನ್ ಅಲ್ಲಿ ಇದ್ದೀರಾ, ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇದ್ದೀರಾ, ದೂರ ಇದ್ದೀರಾ, ನಿಮ್ಮ ಪಾರ್ಟ್ನರ್ ನಿಮ್ಮಿಂದ ಬ್ರೇಕಪ್ ಆಗಿದ್ದಾರೆ ಅಂತ ಅಂದ್ರೆ ಈ ಒಂದು ವಿಡಿಯೋ ನಿಮಗೋಸ್ಕರ ಅಂತ ಹೇಳ್ಬೋದು. ಸೊ ಕಾನ್ಸೆಪ್ಟ್ ಏನು ಅಂತ ಅಂದ್ರೆ, ರಿಕನ್ಸಿಲೇಷನ್ ಯಾವಾಗ ಆಗತ್ತೆ, ಸೊ ರಿಕನ್ಸಿಲೇಷನ್ ಆಗತ್ತಾ, ನೀವು ನಿಮ್ಮ ಪಾರ್ಟ್ನರ್ಗೋಸ್ಕರ ವೇಟ್ ಮಾಡ್ಬೇಕಾ, ಮೂವ್ ಆನ್ ಆಗ್ಬೇಕಾ ಅನ್ನೋ ಒಂದು ವಿಡಿಯೋನ ತಗೊಂಡ್ ಬಂದಿದ್ದೀನಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಇಲ್ಲಿ ನಾನು ಟೂ ಕ್ರಿಸ್ಟಲ್ಸ್ನ ಕೊಟ್ಟಿದ್ದೀನಿ. ಸೊ ಫಸ್ಟ್ ಕ್ರಿಸ್ಟಲ್ ಬಂದು clear quartz and second crystal ಬಂದು ಲ್ಯಾಪಿಸ್ ಲಜೋಲಿ. ಇವೆರಡು ಕ್ರಿಸ್ಟಲ್ ಅಲ್ಲಿ ಯಾವ ಕ್ರಿಸ್ಟಲ್ ನಿಮ್ಗೆ ಅಟ್ರಾಕ್ಟ್ ಆಗುತ್ತೋ ಆ ಕ್ರಿಸ್ಟಲ್ನ ನೀವು ಚೂಸ್ ಮಾಡ್ಕೊಳ್ಳಿ. I think ಇವಾಗ ನೀವು ಚೂಸ್ ಮಾಡ್ಕೊಂಡಿದ್ದೀರಾ ಅನ್ಕೊಳ್ತೀನಿ. ಚೂಸ್ ಮಾಡದೇ ಇರೋರು ವಿಡಿಯೋನ ಪಾಸ್ ಮಾಡಿಯೂ ಸಹ ಚೂಸ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡಿ. ಗೈಸ್, ಯಾರೆಲ್ಲ ಕ್ಲಿಯರ್ ಕಾರ್ಡ್ಸ್ನ ಇಲ್ಲಿ ಚೂಸ್ ಮಾಡ್ಕೊಂಡಿದ್ದೀರಾ, ಸೊ ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ಗೋಸ್ಕರ ನೀವು ವೇಟ್ ಮಾಡ್ಬೇಕಾ, ಮೂವ್ ಆನ್ ಆಗ್ಬೇಕಾ, ರಿಕನ್ಸಿಲೇಷನ್ ಆಗತ್ತಾ, ರಿಯೂನಿಯನ್ ಆಗತ್ತಾ, ಪ್ರತಿಯೊಂದು ಮಾಹಿತಿನ ಇಲ್ಲಿ ತಿಳ್ಕೊಳ್ಳೋಣ. So let's begin. Oh oh okay. So bottom of the card we have Page of Wands. So guys, ಯಾರೆಲ್ಲ ಫಸ್ಟ್ ಪೈಲ್ನ ಇಲ್ಲಿ ಚೂಸ್ ಮಾಡಿದ್ರ, ಪೇಜ್ ಆಫ್ ವ್ಯಾಂಡ್ಸ್ ಇದೆ, ಟೆನ್ ಆಫ್ ಕಾ four of cups, ten of cups, Ace of Cups, Page of Swords, Three of Swords, Seven of Cups, Knight of Pentacles, okay, World card, okay, Seven of Swords ಇದೆ, Hanged Man, Moon card, Queen of Pentacles, ಅದ್ರ ಜೊತೆಗೆ we have Ten of Wands. So guys, ನನಗೆ ಎಲ್ಲ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ ಅಂದ್ರೆ, ನೀವು ಯಾರನ್ನ ನೆನೆಸ್ಕೊಂಡು ಈ ಒಂದು ವಿಡಿಯೋನ ನೋಡ್ತಾ ಇದ್ರ ಆ ಒಂದು ಪರ್ಟಿಕ್ಯುಲರ್ ಪರ್ಸನ್ ಮ್ಯಾರಿಡ್ ಇರ್ಬೋದು, ಅಥವಾ ಅವರು ರಿಲೇಶನ್ಶಿಪ್ ಅಲ್ಲಿ ಇರ್ಬೋದು, ಅಥವಾ ಆ ಒಂದು ವ್ಯಕ್ತಿ ಎಂಗೇಜ್ಡ್ ಆಗಿರ್ಬೋದು. ಈ ಒಂದು ವ್ಯಕ್ತಿ ಸಿಂಗಲ್ ಆಗಿಲ್ಲ ಅವರ ಜೀವನದಲ್ಲಿ ಅಂತ ನಾನು ಹೇಳ್ಬೋದು. ಸೊ ಅವರು ಯಾರ ಜೊತೆಗೆ ಅಟ್ ಪ್ರೆಸೆಂಟ್ ಜೀವನವನ್ನ ನಡೆಸ್ತಾ ಇದ್ದಾರೆ, ರಿಲೇಶನ್ಶಿಪ್ ಅಲ್ಲಿ ಇದ್ದಾರೆ, ಆ ಒಂದು ವ್ಯಕ್ತಿ ಕಡೆಯಿಂದ ನಿಮ್ಮ ಪಾರ್ಟ್ನರ್ಗೆ ಡಿಸಪಾಯಿಂಟ್ ಆಗ್ತಾ ಇದೆ, ಬೇಜಾರಾಗ್ತಾ ಇದೆ. ಸೊ ಎಲ್ಲೋ ಒಂದು ಕಡೆ ಅವ್ರು ಅನ್ಕೊಂಡಿದ್ದಾಗೆ ಅವರ ಜೀವನ ನಡೀತಾ ಇಲ್ಲ ಅಂತ ಹೇಳ್ಬೋದು. ಸೊ ಯಾಕಂತ ಅಂದ್ರೆ before because of this relationship ಅವರು ಅಟ್ ಪ್ರೆಸೆಂಟ್ ಯಾರ ಜೊತೆಗಿದ್ದಾರೆ ಆ ಒಂದು ವ್ಯಕ್ತಿ ಕಡೆಯಿಂದ ನಿಮ್ಮ ಪಾರ್ಟ್ನರ್ಗೆ ಪ್ರೀತಿ ಸಿಗ್ತಾ ಇಲ್ಲ, ಲವ್ ಸಿಗ್ತಾ ಇಲ್ಲ, ಕೇರ್ ಸಿಗ್ತಾ ಇಲ್ಲ.
ಅಥವಾ ಅಟೆನ್ಷನ್ ಸಿಗ್ತಾ ಇಲ್ಲ. ಸೊ ನಿಮ್ಮ ಪಾರ್ಟ್ನರ್ ಜೊತೆಗೆ ಆ ಒಂದು ವ್ಯಕ್ತಿಗಳು ಟೈಮ್ ಸ್ಪೆಂಡ್ ಮಾಡೋದಿಕ್ ಆಗ್ತಾ ಇಲ್ಲ, ಟೈಮ್ ಸ್ಪೆಂಡ್ ಮಾಡ್ತಾ ಇಲ್ಲ, ಟೈಮ್ ಕೊಡ್ತಾ ಇಲ್ಲ. ಸೊ ಜಾಸ್ತಿ ಅಷ್ಟಕ್ಕಷ್ಟೇ ಮಾತಾಡ್ತಾರೆ, ಅವಾಯ್ಡ್ ಮಾಡ್ತಾ ಇರ್ಬೋದು, ಇಗ್ನೋರ್ ಮಾಡ್ತಾ ಇರ್ಬೋದು. ಸೊ ನಿಮ್ಮ ಪಾರ್ಟ್ನರ್ಗೆ ಆ ಒಂದು ರಿಲೇಶನ್ಶಿಪ್ ಇಂದ, ಆ ಒಂದು ಸಂಬಂಧದಿಂದ ಖುಷಿ ಇಲ್ಲ ಅಂತ ನಾನು ಹೇಳ್ಬೋದು. ಬಟ್ ಅವರು ಯಾರ ಹತ್ರನೂ ಹೇಳ್ಕೊಳ್ಳೋದಿಲ್ಲ, ನಾನು ಚೆನ್ನಾಗಿಲ್ಲ, ನನ್ಗೆ ಈ ಒಂದು ವ್ಯಕ್ತಿ ಜೊತೆಗೆ ಇರೋದಿಕ್ ಆಗ್ತಾ ಇಲ್ಲ ಅಂತ ಅವ್ರು ಯಾರ ಹತ್ರನೂ ಹೇಳ್ಕೊಳ್ಳೋದಿಲ್ಲ. ಬಟ್ ಅವರು I think ಅವ್ರ ಹಿಂದೆ ಅವರು ತುಂಬಾನೇ ಸಫರ್ ಆಗ್ತಾ ಇದ್ದಾರೆ. ಸೊ ತುಂಬಾನೇ ಎಮೋಷನಲ್ ಆಗ್ತಾ ಇದ್ದಾರೆ. ಸೊ ಡೇ ಬೈ ಡೇ ಆ ಒಂದು ವ್ಯಕ್ತಿ ಹೋಪ್ನ ಕಳ್ಕೊಳ್ತಾ ಇದ್ದಾರೆ. ನನ್ನ ಜೀವನದಲ್ಲಿ ಪ್ರೀತಿ ಅನ್ನೋದಿಲ್ಲ, ಸುಖ ಅನ್ನೋದಿಲ್ಲ. ಸೊ ಯಾವಾಗ್ಲೂ ಜಗಳ ಆಡ್ತಾ ಇರ್ಬೋದು, ಆರ್ಗ್ಯುಮೆಂಟ್ ಆಗ್ತಾ ಇರ್ಬೋದು ಅವರಿಬ್ರ ಮಧ್ಯ, ಅಥವಾ ಯಾವಾಗ್ಲೂ ಕೂಡ ಈ ಒಂದು ಸಂಬಂಧದಲ್ಲಿ ಒಂದು ಟಾಕ್ಸಿಕ್ ರಿಲೇಶನ್ಶಿಪ್ ಅಲ್ಲಿ ನಿಮ್ಮ ಪಾರ್ಟ್ನರ್ ಇದ್ದಾರೆ ಅಂತ ನಾನು ಹೇಳ್ತೀನಿ. ಸೊ ಈ ಒಂದು ವ್ಯಕ್ತಿಯಿಂದ ನಿಮ್ಮ ಪರ್ಸನ್ ಆದಷ್ಟು ಬೇಗ ಆಚೆಗೆ ಬರಬೇಕು, ಇವರ ಇವರಿಂದ ನಾನು ದೂರ ಆಗ್ಬೇಕು, ಸಪ್ರೇಟ್ ಆಗ್ಬೇಕು. ಸೊ ಈ ಒಂದು ವ್ಯಕ್ತಿನ ನಾನು ಕಂಪ್ಲೀಟ್ ಆಗಿ ಇವರನ್ನ ನಾನು ಬಿಟ್ಟು ನನ್ನ ಒಂದು ಸಂಬಂಧವನ್ನ ಆ, ಕಳಚ್ಕೊಳ್ಬೇಕು ಈ ಒಂದು ವ್ಯಕ್ತಿಯ ಜೊತೆಗೆ. ಯಾಕಂತಂದ್ರೆ ಒಂದು ವ್ಯಕ್ತಿಗೆ ತುಂಬಾನೇ ಸಫರ್ ಪಡ್ತಾ ಇದ್ದಾರೆ ಆ ಒಂದು ಪರ್ಸನ್ ಇಂದ. I think ಕೆಲವೊಂದು ಕಡೆ ನಿಮ್ಮ ವ್ಯಕ್ತಿನ ಅವರು ಬ್ಲಾಕ್ ಮೇಲ್ ಮಾಡ್ತಾ ಇರ್ಬೋದು. ಸೊ ಎಮೋಷನಲ್ ಬ್ಲಾಕ್ ಮೇಲ್ ಮಾಡ್ತಾ ಇರ್ಬೋದು. ಸೊ ಇಷ್ಟು ದಿನಗಳ ಕಾಲ ಎಮೋಷನಲ್ ಆಗಿದ್ರು, ಲೈಕ್ ಏನೋ ತುಂಬಾನೇ ಇಲ್ಯೂಷನ್ ಅಲ್ಲಿ ಇದ್ರು. ನಾನು ತುಂಬಾ ಚೆನ್ನಾಗಿರ್ತೀನಿ, ಸಂತೋಷವಾಗಿರ್ತೀನಿ, ನನ್ನ ಜೀವನದಲ್ಲಿ ಯಾರಿಲ್ಲ ಅಂದ್ರೂ ಪರವಾಗಿಲ್ಲ, ಈ ಒಂದು ವ್ಯಕ್ತಿ ಇದ್ದಾರೆ. ಸೊ ಇದೆಲ್ಲಾನು ಕೂಡ ಅವ್ರು ಅನ್ಕೊಂಡಿದ್ರು. ಬಟ್ ಅವರ ಲೈಫಲ್ಲಿ ಅವ್ರಿಗೆ ಆಗ್ತಾ ಇರುವಂತಹ ಒಂದು ನೋವು ಇದೆಯಲ್ಲ, so I think may be ಅವ್ರಿಗೆ ಕರ್ಮ ಅವ್ರಿಗೆ ಸಿಕ್ಕಿದೆ. ಸೊ ನಿಮಗೇನ್ ಮೋಸ ಮಾಡಿದ್ರೆ, ನಿಮ್ಗೇನ್ ಚೀಟಿಂಗ್ ಮಾಡಿದ್ದಾರೆ, ನಿಮ್ಮ ವ್ಯಕ್ತಿಗೆ ಅದ್ರ ತಕ್ಕ ಫಲ ಸಿಕ್ಕಿದೆ ಅಂತ ಹೇಳ್ಬೋದು. ಸೊ ಅವರು ನಿಮ್ಮ ಲೈಫಲ್ಲಿ ವಾಪಸ್ ಬರ್ತಾರಾ ಅಂತ ಅಂದ್ರೆ yes. So we have Ace of Cups. So Ace of Cups ಇರೋದ್ರಿಂದ ಸ್ವಲ್ಪ ತಡ ಆಗ್ಬೋದು ನಿಮ್ಮ ವ್ಯಕ್ತಿ ನಿಮ್ಮ ಲೈಫಲ್ಲಿ ಬರೋದಕ್ಕೆ, ಬಟ್ ಬರ್ತಾರೆ ಅಂತ ನಾನು ಹೇಳ್ತೀನಿ. May be in the future ಬರ್ಬೋದು. ಸೊ ಫ್ಯೂಚರ್ ಅಂದ್ರೆ ಒಂದು ಟೂ ಇಯರ್ಸ್ ಆದ್ಮೇಲೆ, ತ್ರೀ ಇಯರ್ಸ್ ಆದ್ಮೇಲೆ, ಅಥವಾ ಒನ್ ಇಯರ್ ಆದ್ಮೇಲೆ ಈ ತರ ಚಾನ್ಸಸ್ ಇದೆ. ಸೊ ನಿಮ್ಮ ವ್ಯಕ್ತಿಗೆ ನೀವು ವೇಟ್ ಮಾಡ್ಬೇಕಂದ್ರೆ ಡೆಫಿನೆಟ್ಲಿ ವೇಟ್ ಮಾಡಬೇಕು ಅಂತ ನಾನು ಹೇಳ್ತೀನಿ. ಸೊ ನೈಟ್ ಆಫ್ ಪೆಂಟಿಕಲ್ಸ್ ಇದೆ again. So slow and steady ಆಗಿ ಬರ್ತಾರೆ, ಸ್ಲೋ ಆಗಿ ನಿಧಾನವಾಗಿ ನಿಮ್ಮ ಒಂದು ಕನೆಕ್ಷನ್ ಅಲ್ಲಿ ಸ್ಟೆಪ್ ನ ತಗೊಂಡು ನಿಮ್ಮ ಲೈಫ್ ಅಲ್ಲಿ ನಿಮ್ಮ ಪಾರ್ಟ್ನರ್ ಬರ್ತಾರೆ ಅಂತ ನಾನು ಹೇಳ್ತೀನಿ. ಅವ್ರಿಗೋಸ್ಕರ ವೇಟ್ ಮಾಡ್ಬೇಕಾ ಅಂದ್ರೆ ಡೆಫಿನೆಟ್ಲಿ ವೇಟ್ ಮಾಡಿ. ಸೊ ವೇಟ್ ಮಾಡೋದ್ರಿಂದ ನಿಮ್ಮ ಪಾರ್ಟ್ನರ್ ನಿಮ್ಮ ಲೈಫಲ್ಲಿ ಬರ್ತಾರೆ ಅಂದ್ರೆ why not wait ಮಾಡಿ. ಸೊ ಮೇ ಬಿ ಒಂದು ವ್ಯಕ್ತಿ ನಿಮ್ಮನ್ನ ಸೀಕ್ರೆಟ್ ಆಗಿ ವಾಚ್ ಮಾಡ್ತಾ ಇರ್ಬೋದು, ದೂರದಿಂದನೇ ಅವರು ಅಬ್ಸರ್ವ್ ಮಾಡ್ತಾ ಇರ್ಬೋದು. ಸೊ ನಿಮ್ಮ ಲೈಫಲ್ಲಿ ಏನ್ ನಡೀತಾ ಇದೆ, ಏನ್ ಆಗ್ತಾ ಇದೆ, ಸೊ ನೀವು ಯಾರ ಜೊತೆಗೆ ಕನೆಕ್ಟ್ ಅಲ್ಲಿ ಇದ್ದೀರಾ, ಯಾರ ಜೊತೆಗೆ ಮಾತಾಡ್ತಾ ಇದ್ದೀರಾ, ಯಾರ ಜೊತೆಗೆ ಏನ ಶೇರ್ ಮಾಡ್ತಾ ಇದ್ದೀರಾ, ಸೊ ಪ್ರತಿಯೊಂದು ವ್ಯಕ್ತಿ ಪ್ರತಿಯೊಂದು ಮಾಹಿತಿ ಈ ಒಂದು ಪರ್ಸನ್ಗೆ ಗೊತ್ತಾಗ್ತಾ ಇದೆ. ನಿಮ್ಮ ಎಲ್ಲಾ ಒಂದು ಮೂವ್ಮೆಂಟ್ ಕೂಡ ಈ ಒಂದು ವ್ಯಕ್ತಿ ಅಬ್ಸರ್ವ್ ಮಾಡ್ತಾ ಇದ್ದಾರೆ ಸೀಕ್ರೆಟ್ ಆಗಿ. ಮೇ ಬಿ ಅವರು ನಿಮ್ಮನ್ನ ಸೀಕ್ರೆಟ್ ಆಗಿ ವಾಚ್ ಮಾಡ್ತಾ ಇರ್ಬೋದು ಸೋಷಿಯಲ್ ಮೀಡಿಯಾ ಮೀಡಿಯಾದಲ್ಲಿ. ಇದೆಲ್ಲ ಚಾನ್ಸಸ್ ಇದೆ. ಸೊ ಪಾಸಿಟಿವ್ ಆಗಿರಿ. ಸೊ ನಿಮ್ಮ ಕನೆಕ್ಷನ್ ಅಲ್ಲಿ there is a reconciliation chances ಇದೆ, ಅಪಾರ್ಚುನಿಟಿ ಇದೆ. ಸೊ ಮೂನ್ ಇದೆ. ಸೊ ಎಲ್ಲೋ ಒಂದು ಕಡೆ ನಿಮ್ಮ ವ್ಯಕ್ತಿ ನಾನಾಗ್ ನಾನೇ ಚಪ್ಪಲಿ ಕಲ್ ಹೇಳ್ಕೊಂಬಿಟ್ಟೆ ಅನ್ನೋ ರೀತಿನಲ್ಲಿ ಒಂದು ಯೋಚನೆ ಮಾಡ್ತಾ ಇದ್ದಾರೆ. Because ಎಲ್ಲಾನು time, divine timing. So divine timing ಇದ್ದಾಗ ಯಾವಾಗ ಏನಾಗಬೇಕು ಅದೆಲ್ಲ ನಡೆಯುತ್ತೆ ಅಂತ ಹೇಳ್ತಾ ಗಾಡ್ ಬ್ಲೆಸ್ you guys. ಯಾರೆಲ್ಲ ಲ್ಯಾಪಿಸ್ ಲಾಜೋಲಿನ ಇಲ್ಲಿ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ಗೋಸ್ಕರ ನೀವು ವೇಟ್ ಮಾಡ್ಬೇಕಾ, ಮೂವ್ ಆಗ್ಬೇಕಾ, ರಿಕನ್ಸಿಲೇಷನ್ ಆಗತ್ತಾ, ರಿಯೂನಿಯನ್ ಆಗತ್ತಾ, ಪ್ರತಿಯೊಂದು ಮಾಹಿತಿನ ಇಲ್ಲಿ ತಿಳ್ಕೊಳ್ಳೋಣ. So let's begin. So bottom of the card Emperor ಇದೆ. ಸೊ ಗೈಸ್, ಯಾರೆಲ್ಲ ಸೆಕೆಂಡ್ ಪೈಲ್ನ ಇಲ್ಲಿ ಚೂಸ್ ಮಾಡಿದ್ರ, ಎಂಪ್ರರ್ ಇದೆ, ಎಂಪ್ರೆಸ್ ಇದೆ, Three of Wands, Three of Pentacles and we have Eight of Wands. Okay, so guys, ನನಗೆ ಎಲ್ಲ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ ಅಂದ್ರೆ, ಸೊ ಕರೆಂಟ್ಲಿ ನೀವು ಯಾರನ್ನ ನೆನೆಸ್ಕೊಂಡು ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಆ ಒಂದು ಪರ್ಟಿಕ್ಯುಲರ್ ಪರ್ಸನ್ ಡೆಫಿನೆಟ್ಲಿ ನಿಮ್ಮನ್ನ ತುಂಬಾ ಮಿಸ್ ಮಾಡ್ತಾ ಇದ್ದಾರೆ, ನಿಮ್ಮ ಬಗ್ಗೆ ಯೋಚಿಸ್ತಾ ಇದ್ದಾರೆ, ಥಿಂಕ್ ಮಾಡ್ತಾ ಇದ್ದಾರೆ. ಸೊ ತುಂಬಾನೇ ಡೀಪ್ ಆಗಿ ನಿಮ್ಮ ಬಗ್ಗೆ ವಿಚಾರಿಸ್ತಾ ಇರ್ಬೋದು ಅಥವಾ ಡಿಸ್ಕಸ್ ಮಾಡ್ತಾ ಇರ್ಬೋದು. ಯಾಕಂತಂದ್ರೆ ನಂಗೆ ತ್ರೀ ಆಫ್ ಪೆಂಟಿಕಲ್ಸ್ ಇದೆ, ನಿಮ್ಮ ವಿಚಾರವಾಗಿ ತುಂಬಾನೇ ಡಿಸ್ಕಸ್ ಮಾಡ್ತಾ ಇದ್ದಾರೆ. ಸೊ ಅವರ ಫ್ಯಾಮಿಲಿ ಮೆಂಬರ್ಸ್ ಜೊತೆಗಾಗಿರ್ಬೋದು, ಅವರ ಫ್ರೆಂಡ್ಸ್ ಜೊತೆಗಾಗಿರ್ಬೋದು. ಸೊ ಇನ್ನು ಮುಂದೆ ಬರುವಂತ ದಿನಗಳಲ್ಲಿ ಯಾವ ತರ ನಿಮ್ಮ ಕನೆಕ್ಷನ್ ಅಲ್ಲಿ ಆಕ್ಷನ್ ತಗೊಳ್ಬೋದು ಅಥವಾ ನಿಮ್ಮನ್ನ ಹೇಗೆ ರೀಚ್ ಔಟ್ ಮಾಡೋದು. ಸೊ ಮೇ ಬಿ ಒಂದು ವ್ಯಕ್ತಿಗೆ ಸೊ ಏಟ್ ಆಫ್ ವ್ಯಾಂಡ್ಸ್ ಇರೋದ್ರಿಂದ ಅವರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಬೇಕಾಗಿದೆ, ನಿಮ್ ಜೊತೆಗೆ ಮಾತಾಡಬೇಕಾಗಿದೆ. ಸೊ ನಿಮ್ಮ ಮನಸ್ಸಿನಲ್ಲಿ ಏನಿದೆ ಅನ್ನೋದನ್ನ ತಿಳ್ಕೊಳ್ಬೇಕಾಗಿದೆ, ಅವ್ರಿಗೆ ಕ್ಲಾರಿಟಿ ಸಿಗಬೇಕಾಗಿದೆ. ಸೊ ಹಾಗಾಗಿ ಆ ಒಂದು ವ್ಯಕ್ತಿ ಒದ್ದಾಡ್ತಾ ಇದ್ದಾರೆ. ಸೊ ಲೇಡಿ ದಿನ ಟೈಮ್ ಕಳೀತಾ ಕಳೀತಾ ಡೇ ಬೈ ಡೇ ನಿಮ್ಮ ವ್ಯಕ್ತಿ ನಿಮ್ಮ ಒಂದು ಪ್ರೀತಿಗೆ ಸೋಲ್ತಾ ಇದ್ದಾರೆ. ಸೊ ನಿಮ್ಮನ್ನ ಹತ್ರ ಮಾಡ್ಕೊಳ್ಬೇಕು ಅಂತ ಅವರ ಹೃದಯ ಬಯಸ್ತಾ ಇದೆ ಅಂತ ಹೇಳ್ಬೋದು. ಸೊ ಎಂಪ್ರೆಸ್ ಇದೆ. ಸೊ ತುಂಬಾನೇ ಲವ್, ಕೇರ್, ಪ್ಯಾಷನ್. ಸೊ ನಿಮ್ಮ ಜೊತೆಗೆ ಅವರು ಕನೆಕ್ಟ್ ಆಗ್ತಾ ಇದ್ದಾರೆ ಡೇ ಬೈ ಡೇ. ಸೊ ನಿಮ್ಮಿಬ್ಬರನ್ನ ದೂರದಲ್ಲಿ ಏನಿದೆ, ನೀವೇನ್ ಸಪ್ರೇಟ್ ಅಲ್ಲಿ ಇದ್ದೀರಾ, ಸೊ ಆ ಒಂದು ವಿಧಿ ನಿಮ್ಮನ್ನ ಹತ್ರ ಮಾಡ್ತಾ ಇದೆ. ನಿಮ್ಮ ಒಂದು ಯೋಚನೆಗಳಲ್ಲಿ, ನಿಮ್ಮ ನೆನಪುಗಳಲ್ಲಿ ನಿಮ್ಮ ಪಾರ್ಟ್ನರ್ನ ನೀವು ಕಾಣ್ತಾ ಇದ್ದೀರಾ. ಸೊ ಅವರು ಕೂಡ ನೀವೇನ್ ಯೋಚನೆ ಮಾಡ್ತಾ ಇದ್ದೀರೋ ಅದೇ ರೀತಿ ನಿಮ್ಮ ಪಾರ್ಟ್ನರು ಕೂಡ ಅದನ್ನೇ ಯೋಚನೆ ಮಾಡ್ತಾ ಇದ್ದಾರೆ. Because ಯಾಕಂತಂದ್ರೆ ಮೇ ಬಿ ನೀವಿಬ್ಬರ ಒಂದು ಕನೆಕ್ಷನ್ ಸೋಲ್ಮೇಟ್ ಆಗಿರ್ಬೋದು. ಸೊ ಸೋಲ್ಮೇಟ್ ಕನೆಕ್ಷನ್ ನಿಮ್ಮಿಬ್ರದ್ದು ಆಗಿರೋದ್ರಿಂದ ನಿಮ್ಮ ವ್ಯಕ್ತಿಗೆ ಸೊ ತುಂಬಾನೇ ನೆನಪಾಗ್ತೀರ, ನಿಮ್ಮ ಬಗ್ಗೆ ತುಂಬಾನೇ ನೆನಪಾಗತ್ತೆ, ರಿಮೆಂಬರ್ ಮಾಡ್ಕೊಳ್ತಾರೆ. ಸೊ ನೆನಪಾದಾಗೆಲ್ಲನೂ ಕೂಡ ಅವರು ನಿಮ್ಮ ಬಗ್ಗೆ ಯೋಚನೆನ ಮಾಡ್ತಾ ಮಾಡ್ತಾ ಅವರು ಸರಿಯಾಗಿ ನಿದ್ದೆ ಬರಲ್ಲ, ಸರಿಯಾಗಿ ಊಟ ಸೇರಲ್ಲ. ಸೊ ಒಂಟಿತನ ಅವ್ರಿಗೆ ಕಾಡ್ತಾ ಇದೆ. ಸೊ ತುಂಬಾನೇ ಒಂಟಿ ಆಗಿದ್ದಾರೆ, ಸೊ ಏಕಾಂಗಿ ಆಗಿದ್ದಾರೆ, ಡಿಸಪಾಯಿಂಟ್ಮೆಂಟ್ ಅಲ್ಲಿ ಇದ್ದಾರೆ, ಡಿಪ್ರೆಷನ್ ಅಲ್ಲಿ ಇದ್ದಾರೆ. ಸೊ ನೀವ್ ಅನ್ಕೊಂಡಂಗೇನು ಈ ಒಂದು ವ್ಯಕ್ತಿ ಅವರ ಲೈಫಲ್ಲಿ ಖುಷಿಯಾಗಿಲ್ಲ. So this person is not so happy as you think. So ಈ ತರ ಎನರ್ಜೀಸ್ ನಂಗೆ ವೈಬ್ರೇಟ್ ಆಗ್ತಾ ಇದೆ. ಸೊ ಎಂಪರರ್ ಇರೋದ್ರಿಂದ ಈ ಒಂದು ವ್ಯಕ್ತಿಗೆ ತುಂಬಾ ಈಗೋ ಇದೆ. ಸೊ ಅವರ ಈಗೋನ ಡೇ ಬೈ ಡೇ ಅವರ ಒಂದು ಪ್ರೀತಿಗೆ ಸರೆಂಡರ್ ಆಗ್ತಾ ಇದೆ, ಲವ್ಗೆ ಸರೆಂಡರ್ ಆಗ್ತಾ ಇದೆ ನಿಮ್ಮ ಪರ್ಸನ್ ಅವರ ಈಗೋ ಅಂತ ನಾನು ಹೇಳ್ಬೋದು. ಸೊ ಯಾಕೆಂತ ಅಂದ್ರೆ ಸೊ ಪ್ರೀತಿ ಮುಂದೆ ಎಂಥವ್ರು ಕೂಡ ಕರಗ್ತಾರೆ. ಸೊ ಹಾಗಾಗಿ ನಿಮ್ಮ ವ್ಯಕ್ತಿ ತುಂಬಾ ಈಗೋಯಿಸ್ಟಿಕ್, ತುಂಬಾನೇ ಆಟಿಟ್ಯೂಡ್ ಇರುವಂತ ವ್ಯಕ್ತಿ. ಸೊ ಅಷ್ಟು ಬೇಗ ಸೋಲನ್ನ ಒಪ್ಕೊಳ್ಳಲ್ಲ, ಸೋಲ್ನ ಅವರು ಬಯಸಲ್ಲ. ಸೊ ಪ್ರೀತಿಗೆ ಅವರು ಸೋಲ್ತಾ ಇದ್ದಾರೆ, ನಿಮ್ಮ ಪ್ರೀತಿಗೆ ಅವರು ಸೋಲ್ತಾ ಇದ್ದಾರೆ. ಸೊ ನೀವು ಕೂಡ ನಿಮ್ಮ ನಿಮ್ಮಿಂದ ನಿಮ್ಮ ವ್ಯಕ್ತಿ ದೂರ ಆಗಿದ್ದಾರೆ ಅಂತ ಯಾರ ಹತ್ರನೂ ಕೆಟ್ಟದಾಗಿ ಮಾತಾಡಿಲ್ಲ, ಬ್ಯಾಡ್ ಆಗಿ ನೀವು ಕೂಡ ನಿಮ್ಮ ಪರ್ಸನ್ ನಿಂದಿಸಿಲ್ಲ. ಈ ತರದೆಲ್ಲಾನು ಕೂಡ ನಿಮ್ಮ ಬಗ್ಗೆ ಯೋಚನೆ ಬಂದಾಗ ಸೊ ತುಂಬಾ ಪ್ರೌಡ್ ಫೀಲ್ ಮಾಡ್ತಾರೆ, ಹೆಮ್ಮೆ ಪಡ್ತಾರೆ. ಸೊ ಇಷ್ಟೆಲ್ಲ ಆದ್ರೂ ಕೂಡ ಅವರು ನನ್ನ ಬಗ್ಗೆ ಯಾರ ಹತ್ರನೂ ಕೆಟ್ಟದಾಗಿ ಮಾತಾಡಿಲ್ಲ, ಬ್ಯಾಡ್ ಆಗಿ ಒಪಿನಿಯನ್ ಹೇಳಿಲ್ಲ. ಸೊ ತುಂಬಾ ಖುಷಿಯಾಗಿ ಈ ಒಂದು ವ್ಯಕ್ತಿ ಇದ್ದಾರೆ. ಸೊ ಈಗ್ಲೂ ಕೂಡ ನನ್ನ ನೆನಪಲ್ಲಿ ಅವ್ರು ಇದ್ದಾರಾ, ನಾನು ಇವ್ರ ಬಗ್ಗೆ ಯೋಚನೆ ಮಾಡ್ದಂಗೆ ಅವರು ನನ್ನ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರಾ, ಇದೆಲ್ಲಾನು ಕೂಡ ಯೋಚಿಸ್ತಾ ಇದ್ದಾರೆ ನಿಮ್ಮ ವ್ಯಕ್ತಿ. ಸೊ ರಿಕನ್ಸಿಲೇಷನ್ ಆಗತ್ತಾ ಅಂದ್ರೆ ಸೊ ಎಸ್ ಆಗತ್ತೆ, ತುಂಬಾ ಬೇಗನೆ ಆಗತ್ತೆ. I am strongly getting that energy. ತುಂಬಾನೇ ಬೇಗನೆ ವೈಬ್ರೇಷನ್ ಬರ್ತಾ ಇದೆ. So at at this moment ನಂಗೆ ಏನ್ ಇಂಟೆನ್ಷನ್ ಸಿಗ್ತಾ ಇದೆ ಅಂದ್ರೆ ಆದಷ್ಟು ಬೇಗ ನಿಮ್ಮ ವ್ಯಕ್ತಿ ರಿಕನ್ಸಿಲೇಷನ್ ಆಗ್ತಾರೆ, ನಿಮ್ಮ ಜೊತೆಗೆ ರಿಕನೆಕ್ಟ್ ಆಗ್ತಾರೆ. With in two three weeks ಇರ್ಬೋದು, ಟೂ ತ್ರೀ ಡೇಸ್ ಆಗಿರ್ಬೋದು. So maybe one month, one and half month ಅಥವಾ ಟೂ ಮಂತ್ಸ್ ಈ ತರ ಎನರ್ಜೀಸ್ ಇದೆ. ಬಟ್ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಬಂದೇ ಬರ್ತಾರೆ ಅಂತಾನೆ ನಾನು ಹೇಳ್ತೀನಿ. ಸೊ ಡೆಫಿನೆಟ್ ಆಗಿ ಒಂದು ವ್ಯಕ್ತಿನ ನೀವು ಆಲ್ರೆಡಿ ಮ್ಯಾನಿಫೆಸ್ಟ್ ಮಾಡಿದೀರಾ. ಸೊ ನಿಮ್ಮ ಲೈಫಲ್ಲಿ ಸೊ ಇವ್ರು ನನ್ನ ಲೈಫಲ್ಲಿ ಬರಬೇಕು, ನನ್ನ ಜೊತೆಗೆ ಮಾತಾಡಬೇಕು, ಮತ್ತೆ ನಾವಿಬ್ರು ಒಂದಾಗಬೇಕು, ರಿಯೂನಿಯನ್ ಆಗಬೇಕು. ಸೊ ಮೇ ಬಿ ನೀವು ತುಂಬಾನೇ ಮ್ಯಾನಿಫೆಸ್ಟೇಷನ್ ಮಾಡ್ತಾ ಇರ್ಬೋದು. ಸೊ ಜರ್ನಲ್ ಅಲ್ಲಿ ನೀವು ಬರೀತಾ ಇರ್ಬೋದು ನಿಮ್ಮ ಪಾರ್ಟ್ನರ್ ಬಗ್ಗೆ. ಸೊ ಇದೆಲ್ಲಾನು ಕೂಡ ನನಗೆ ಇಂಟೆನ್ಷನ್ ಸಿಗ್ತಾ ಇದೆ. ಸೊ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿನೂ ಕೂಡ ನಮ್ಮ ಲೈಫಲ್ಲಿ ಆದಷ್ಟು ಬೇಗ ಒಂದು ಮ್ಯಾಜಿಕ್ ಆಗ್ಬಾರ್ ಆಗ್ಬಾರ್ದಾ, ಮಿರಾಕಲ್ ಆಗ್ಬಾರ್ದಾ? ಸೊ ಒಂದಲ್ಲ ಒಂದು ದಿನ ಡೆಫಿನೆಟ್ ಆಗಿ ನಾವಿಬ್ರು ಭೇಟಿ ಆಗ್ಬೇಕು, ಮಾತಾಡಬೇಕು, ಅನ್ಎಕ್ಸ್ಪೆಕ್ಟೆಡ್ ಆಗಿ ನಾವಿಬ್ರು ಭೇಟಿ ಆಗ್ಬೇಕು, ಅವಕಾಶನ ಆ ಒಂದು ದೇವರು ನಮಗೆ ಸೃಷ್ಟಿ ಮಾಡ್ಕೊಡ್ಬೇಕು, ಇದೆಲ್ಲಾನು ಕೂಡ ಅವ್ರಿಗೆ ಫೀಲ್ ಆಗುತ್ತೆ. ಸೊ ವೇಟ್ ಮಾಡ್ಬೋದಾ, ಮೂವ್ ಆಗ್ಬೇಕಾ ಅಂದ್ರೆ ಡೆಫಿನೆಟ್ಲಿ ವೇಟ್ ಮಾಡಿ ಅಂತ ಹೇಳ್ತಾ God bless you and take care guys.